ಕೇಳುಗರಿಗೆಲ್ಲ ನಮಸ್ಕಾರ. ವನಿತಾ ವಿಹಾರಕ್ಕೆ ಸ್ವಾಗತ. ಇಂದು ವಿಶ್ವ ಹೃದಯ ದಿನ. ಯಾರೂ ಹೃದಯವನ್ನ ಕಳೆದುಕೊಳ್ಳಬೇಡಿ. ನಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಏನನ್ನ ಮಾಡಲೇಬೇಕು, ಏನನ್ನ ಮಾಡಲೇಬಾರ್ದು ಅನ್ನೋದನ್ನ ನಾವು ಆಗಾಗ ಕೇಳ್ತಾನೆ ಇರ್ತೇವೆ. ಆದರೂ ಕೂಡ ಅಲ್ಲಲ್ಲಿ ಹೃದಯ ಸ್ತಂಭನ, ಹೃದಯದಲ್ಲಿ ಹೃದಯದ ರಕ್ತನಾಳಗಳಲ್ಲಿ ತೊಂದರೆ ಎನ್ನುವಂತಹ ಸಮಸ್ಯೆಗಳಿಂದ ಬಳಲುವವರು, ಹಾಗೆ ಅದರ ಕಾರಣದಿಂದಾಗಿ ಹೃದಯದ ಅನೇಕ ತೊಂದರೆಗಳಿಂದಾಗಿ ಸಾವಿಗೆ ತುತ್ತಾಗುವವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರೋದು ನಮಗೆಲ್ಲ ತಿಳಿದ ವಿಚಾರ. ವಿಶ್ವ ಹೃದಯ ದಿನದ ಸಂದರ್ಭದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಆಯುರ್ವೇದ ವೈದ್ಯರಾದ ವೀಣಾ ಮೆಹಂದಳೆ ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
ಯಾವ್ಯಾವ ಕಾರಣಕ್ಕಾಗಿ ನಾವು ಹೃದಯವನ್ನ ಕಳೆದುಕೊಳ್ಳಬಾರದು?
ವಿಶ್ವ ಹೃದಯ ದಿನಕ್ಕೆ ಈ ಹೃದಯವನ್ನು ಕಳೆದುಕೊಳ್ಬೇಡಿ ಅನ್ನುವ ಒಂದು ಸಂದೇಶ ಕೊಟ್ಟಿದ್ದಾರಲ್ಲ, ಇದು ಈ ದಿನಕ್ಕೆ ಮಾತ್ರ ಅಲ್ಲ, ಜೀವನದುದ್ದಕ್ಕೂ ಕೊಡಬೇಕಾದಂತಹ ಅರ್ಥಪೂರ್ಣ ಸಂದೇಶ. ಯಾಕೆಂದರೆ ಇವತ್ತು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದೆಲ್ಲೆಡೆ ಹೆಚ್ಚುತ್ತಿರುವ ಹೃದ್ರೋಗಿಗಳ ಸಂಖ್ಯೆ ಮತ್ತು ಮರಣ ತುಂಬ ಕಳವಳವನ್ನು ಉಂಟು ಮಾಡುವಂಥದ್ದು. ಅಂಕಿಅಂಶಗಳ ಪ್ರಕಾರ 2022ರಲ್ಲಿ ಜಾಗತಿಕ ಮಟ್ಟದಲ್ಲಿ ಮರಣಕ್ಕೆ ಕಾರಣವಾದ ರೋಗಗಳಲ್ಲಿ ಹೃದ್ರೋಗ ಅಥವಾ CVD ಅಂತ ನಾವೇನು ಹೇಳ್ತೇವೆ, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್, ಅದು ಮೊದಲನೇ ಸ್ಥಾನದಲ್ಲಿದೆ. ಹಾಗೆ ಭಾರತದಲ್ಲಿ ಸಹ 2023ರಲ್ಲಿ ಇದೇ ಕಾರಣದಿಂದ ತುಂಬ ಜನ ಸಾವನ್ನಪ್ಪಿದ್ದಾರೆ. ಹಾಗೆಯೇ 23ರಲ್ಲಿ ಭಾರತದಲ್ಲಿ ಸುಮಾರು 29.4% ಜನರನ್ನು, ಅಂದರೆ ವಯಸ್ಕರನ್ನು, 45 ವರ್ಷ ಅಥವಾ ಅದಕ್ಕೆ ಮೇಲ್ಪಟ್ಟವರನ್ನು ಹೃದ್ರೋಗಿಗಳು ಅಂತ ಗುರುತಿಸಿದ್ದಾರೆ. ಕಳೆದ 30 ವರ್ಷಗಳಲ್ಲಿ ಈ ಹೃದಯದ ಕಾಯಿಲೆಯಿಂದ ಮರಣ ಹೊಂದುವವರ ಸಂಖ್ಯೆ 60% ಜಾಸ್ತಿಯಾಗಿದೆ.
ಇದಕ್ಕೆಲ್ಲ ಏನ್ ಕಾರಣ? ಯಾವ ರೀತಿಯ ಹೃದಯದ ಕಾಯಿಲೆಗಳನ್ನು ಗುರುತಿಸಬಹುದು?
ಹೃದಯದ ರಕ್ತನಾಳಗಳಿಗೆ ಬರೋ ತೊಂದರೆಗಳು ಜಾಸ್ತಿ.
ಹ್ಮ್
ಇದಲ್ಲದೆ ಹೃದಯದಲ್ಲಿ ಮಾಂಸಖಂಡಗಳಲ್ಲಿ ದೌರ್ಬಲ್ಯ ಬರೋದು, ಆಮೇಲೆ ಕಂಜೆನೈಟಲ್ heart ಡಿಸೀಸ್ ಅಂದರೆ ಹುಟ್ಟುವಾಗಲೇ ಹೃದಯದಲ್ಲಿ ಏನೇ ತೊಂದರೆಗಳನ್ನು ಇರೋದು, ಅದರ ಜೊತೆಗೆ ಈ ಕಂಡಕ್ಷನ್ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ, ಹೃದಯದ ಗತಿಯಲ್ಲಿ ಏರುಪೇರಾಗೋದು, ಆಮೇಲೆ ಆಕ್ಸಿಡೆಂಟ್ಸು ಅಥವಾ ಪೆಟ್ಟಾಗೋದು, ಹೀಗೆ ತುಂಬ ಕಾರಣಗಳನ್ನು ಹೇಳ್ಬೋದು ನಾವು ಹೃದಯಕ್ಕೆ. ಕ್ರಿಮಿಗಳಿಂದ ಅಂದರೆ ಇನ್ಫೆಕ್ಷಸ್ ಡಿಸೀಸ್ ಅಂತ ನಾವೇನು ಹೇಳ್ತೇವೆ ಅದು ಹೃದಯಕ್ಕೂ ಬರ್ತದೆ.
ಹ್ಮ್
ಹೀಗೆ ಹಲವಾರು ರೋಗಗಳು ಹೃದಯವನ್ನು ಕಾಡ್ತಾ ಇದ್ದಾವೆ. ಅದರಲ್ಲೇ ಪ್ರಮುಖವಾಗಿ ನಾವು ಗುರುತಿಸಿರುವಂಥದ್ದು ಹೃದಯದ ರಕ್ತನಾಳಗಳ ತೊಂದರೆ, ಅಂದರೆ ಅದರಲ್ಲಿ ಬರುವಂತಹ ಕೊಲೆಸ್ಟ್ರಾಲ್ ಆಗಲಿ ಇನ್ಯಾವುದೇ ರೀತಿಯಿಂದಾಗಲಿ ತಡೆಯಾಗಿ ಹೃದಯಾಘಾತ ಹೊಂದುವಂಥ ಸಂಖ್ಯೆ ತುಂಬ ಜಾಸ್ತಿಯಾಗಿದೆ.
ಹ್ಮ್
ಕಾರಣ ಸಾಮಾನ್ಯವಾಗಿ ಎಲ್ರಿಗೂ ಈಗ ಹೆಚ್ಚಾಗಿ ಗೊತ್ತಿರುವಂಥದ್ದೇ ಒಂದು ಅತಿಯಾದ ತೂಕ ಅಥವಾ ಬೊಜ್ಜು ಅಥವಾ ಸ್ಥೌಲ್ಯ ಅಂತ ನಾವೇನು ಹೇಳ್ತೇವೆ ಅದು. ಆಮೇಲೆ ಈ ಅಧಿಕ ರಕ್ತದೊತ್ತಡ, ಮತ್ತು ಮಧುಮೇಹ, ಮತ್ತು ಈ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಆ್ಯಕ್ಟಿವಿಟಿ ಚಟುವಟಿಕೆ ಇಲ್ಲದಂಥ ಜೀವನ, ಹೀಗೆ ಈ ಥರ ಸುಮಾರು ಕಾರಣಗಳನ್ನು ಪಟ್ಟಿ ಮಾಡಬಹುದು.
ಹ್ಮ್
ಆದರೆ ಈ ತೊಂದರೆಗಳು ನಮಗೆ ಮಧುಮೇಹ ಆಗಲಿ, ಅಧಿಕ ರಕ್ತದೊತ್ತಡ ಆಗಲಿ ಯಾಕೆ ಬರ್ತದೆ ನಮಗೆ, ಅಥವಾ ಈ ಆಲ್ಕೋಹಾಲ್ ಕನ್ಸಂಪ್ಷನ್ನು, ಟೊಬ್ಯಾಕೊ ಕನ್ಸಂಪ್ಷನ್ ಇವೆಲ್ಲ ನಾವು ಮಾಡಿದ್ರಿಂದ ಮುಂದೆ ಹೃದ್ರೋಗ ಬರ್ತದೆ. ಬಟ್ ಇದೆಲ್ಲ ಬರೋದಕ್ಕೆ ಕಾರಣ ಏನು, ಅದನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ ಇವತ್ತು.
ಹ್ಮ್ ಏನು ಅದು ಹೇಳಿ ಡಾಕ್ಟರ್, ಆ ಥರದ ಒಂದು ಸಮಸ್ಯೆಗಳಿಗೆ ಒಳಗಾಗೋದಕ್ಕೆ ಏನು ಕಾರಣ?
ಇದಕ್ಕೆ ಖಂಡಿತವಾಗಿ ನಮ್ಮ ಜೀವನ ಶೈಲಿಯಲ್ಲಿ ಆದಂತಹ ಬದಲಾವಣೆ.
ಹ್ಮ್
ಯಾಕಂದರೆ ನಮ್ಮ ಹಿಂದಿನ ಜೀವನ ಶೈಲಿಗೆ ಹೋಲಿಸಿದರೆ ನಾವು ನಮ್ಮ ಬಾಲ್ಯದಲ್ಲಿ ಹೇಗಿದ್ವಿ, ಈಗ ಹೇಗಿದ್ದೇವೆ ಅನ್ನೋದು ನಮಗೆ ಗೊತ್ತಿದೆ.
ಹ್ಮ್
ಆ ಬದಲಾವಣೆ ಅಂತೂ ಖಂಡಿತವಾಗಿ ಮುಖ್ಯವಾದ ಕಾರಣ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ ಅಂದರೆ ರುಟೀನ್, ನಮ್ಮ ಬೆಳಿಗ್ಗೆ ಎದ್ದಾಗದಿಂದ ಮಲಗೋ ತನಕ ನಾವು ಹೇಗಿರಬೇಕು, ನಮ್ಮ ರುಟೀನ್ ಹೇಗಿರಬೇಕು ಅನ್ನೋದನ್ನು ನಮ್ಮ ಸಂಹಿತೆಯ ಫಸ್ಟ್ ಚಾಪ್ಟ್ರಲ್ಲಿ ಅದನ್ನು ಹೇಳಿದ್ದಾರೆ.
ಹ್ಮ್
ಹಾಗಾಗಿ ಅದು ತುಂಬ ಮುಖ್ಯವಾದಂಥ ವಿಷಯ.
ಹೆಣ್ಮಕ್ಳಿಗೆ ಹೃದಯದ ಸಮಸ್ಯೆಗಳು ಜಾಸ್ತಿನಾ ಅಥವಾ ಕಡಿಮೆನಾ?
ಸ್ತ್ರೀಯರಿಗೆ ಒಂದು ವರದಾನ ಇದೆ, ಪ್ರಕೃತಿಯ ವರದಾನ ಅದು. ಏನಂತ ಹೇಳಿದರೆ, ಅವರು ಋತುಮತಿಯಾಗಿ ಋತುಚಕ್ರ ನಿಲ್ಲೋವರೆಗೆ ಹೃದಯದ ಕಾಯಿಲೆಗಳಾಗಿ ಹೃದಯಾಘಾತ ಆಗುವಂತಹ ಸಂಭವ ಕಮ್ಮಿ. ಇದು ಒಂದು ನಿಜವಾಗ್ಲೂ ವರದಾನನೇ.
ವರದಾನನೇ.
ಯಾಕಿರ್ಬೋದು ಅಂತ ಹೇಳಿದರೆ, ಈ ಮಾಸಿಕ ಋತುಸ್ರಾವ ಆಗ್ತದಲ್ಲ, ಪ್ರತಿ ತಿಂಗಳು ತಿಂಗಳು ಮುಟ್ಟಾಗ್ತಾರೆ, ಆವಾಗ ಆಗುವಂಥ ಸ್ರಾವದಿಂದ ನಮ್ಮ ದೇಹದಲ್ಲಿ ಪ್ರತಿ ತಿಂಗಳು ಏನೇನು ಟಾಕ್ಸಿನ್ಸ್ ಅಂತ ನಾವೇನು ಹೇಳ್ತೇವೆ, ಅಫ್ಕೋರ್ಸ್ ಏನು ಮೆಟಬಾಲಿಸಮ್ ಆದಾಗ ಅದರಿಂದ ಒಂದಷ್ಟು ವಿಷವಸ್ತು, ಬೇಡದೇ ಇರುವ ವಸ್ತು ತಯಾರಿ ಆಗೇ ಆಗ್ತದೆ, ಅದು ದೇಹದಿಂದ ಹೊರಗೆ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಹೊರಗೆ ಹೋಗುವ ಕೆಲಸ ಈ ಮಾಸಿಕ ಸ್ರಾವದ ಮೂಲಕ ಆಗ್ತಾ ಇರೋದ್ರಿಂದ ದೇಹ ಶುದ್ಧವಾಗ್ತದೆ ಪ್ರತಿ ತಿಂಗಳು.
ಹ್ಮ್
ಅದು ಹೃದಯವನ್ನು, ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಕಾಪಾಡಿಕೊಳ್ತದೆ. ಹಾಗಾಗಿ ಇದು ತುಂಬ ಮುಖ್ಯವಾದಂತಹ ಅಂಶ. ಈ ಈಸ್ಟ್ರೋಜನ್ ಅನ್ನೋ ಹಾರ್ಮೋನು ಅದು ಖಂಡಿತ ಈ ಮಾಸಿಕ ಋತುಸ್ರಾವಕ್ಕೆ ಸಂಬಂಧಪಟ್ಟದ್ದೇ. ಅದರ ಎಲ್ಲ ಕೆಲಸಗಳ ಜೊತೆಗೆ ಹೃದಯವನ್ನು ರಕ್ಷಿಸುವಂಥ ಕೆಲಸವನ್ನು ಅದು ಮಾಡ್ತದೆ.
ಹ್ಮ್
ಇದೆರಡು ಕಾರಣಗಳಿಂದ ಸ್ತ್ರೀಯರಲ್ಲಿ ಋತುಚಕ್ರ ನಿಲ್ಲುವವರೆಗೆ ಹೃದಯಾಘಾತದ ಅಥವಾ ಹೃದಯ ರೋಗಗಳ ಸಂಖ್ಯೆ ಕಮ್ಮಿ.
ಹ್ಮ್
ಇದು ಮೋಸ್ಟ್ ಫರ್ಟೈಲ್ ಪೀರಿಯಡ್.
ಹ್ಮ್
ನಮ್ಮ ಮುಂದಿನ ಸಂತಾನದ ಅಭಿವೃದ್ಧಿಗೆ ಸಮಯ ತುಂಬ ಮುಖ್ಯವಾದದ್ದು. ಹಾಗಾಗಿ ಪ್ರಕೃತಿ ಅದಕ್ಕೋಸ್ಕರವೇ ಒಂದು ಮಗುವನ್ನು ಕನ್ಸೀವ್ ಆದಮೇಲೆ 10 ತಿಂಗಳು ಅದನ್ನು ಪೋಷಿಸಿ ಗರ್ಭದಲ್ಲಿಟ್ಟು ಒಂದು ಗುರುತರವಾದ ಜವಾಬ್ದಾರಿ ಮಹಿಳೆಯರಿಗೆ ಕೊಟ್ಟಿದೆ ಅಲ್ವಾ, ಅದನ್ನು ಕಾಪಾಡಲಿಕ್ಕೆ ಪ್ರಕೃತಿಯೇ ಈ ವರದಾನ ಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಅದು ಹೊರಗಡೆ ದುಡಿಯುವಂಥ ಹೆಣ್ಮಕ್ಳಿರಬಹುದು, ಮನೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡುವಂಥ ಹೆಣ್ಮಕ್ಳು ಸಹಜವಾಗಿ ಕೆಲಸದ ಒತ್ತಡಕ್ಕೆ, ಸಾಮಾಜಿಕವಾಗಿ ಕೂಡ ಬೇರೆ ಬೇರೆ ರೀತಿಯ ಒತ್ತಡಗಳಿಗೆ ಒಳಗಾಗಿ ಅವ್ರು ಕೆಲಸ ಮಾಡ್ತಾರೆ. ಹಾಗಾಗಿ ಅಂಥ ಒಂದು ಸಮಸ್ಯೆ ಏನು ಅವರನ್ನ ಕಾಡೋದಿಲ್ವಾ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ?
ಖಂಡಿತ ಕಾಡ್ತದೆ. ಪುರುಷರಿಗೆ ಹೋಲಿಸಿದರೆ ಮಾನಸಿಕವಾಗಿ ಸ್ತ್ರೀಯರು ಜಾಸ್ತಿ ಸಬಲರು.
ಹ್ಮ್
ನೀವೀಗ ಏನೇನು ಹೇಳಿದ್ರಿ ನೋಡಿ, ಸಾಮಾಜಿಕ ಒತ್ತಡ ಇರಲಿ, ಕೆಲಸದಲ್ಲಿ ಒತ್ತಡ, ಹೊರಗಡೆ ದುಡಿಯೋದು, ಅವೆಲ್ಲವನ್ನು ಸಶಕ್ತವಾಗಿ ನಿಭಾಯಿಸಿಕೊಂಡು ಹೃದಯವನ್ನು ಕಾಪಾಡಿಕೊಳ್ಳುವಲ್ಲಿ ಅವರು ಶಕ್ತರಾಗಿದ್ದಾರೆ ಅನ್ನೋದಕ್ಕೆ ಹೇಳೋದಕ್ಕೆ ನಂಗೆ ಹೆಮ್ಮೆ ಅನಿಸ್ತದೆ.
ಅಂಥ ಒಂದು ಸಮಸ್ಯೆಗಳೇನು ಹೆಣ್ಮಕ್ಳನ್ನ ಹೆಚ್ಚಾಗಿ ಬಾಧಿಸೋದಿಲ್ಲ, ಎಲ್ಲವನ್ನೂ ಕೂಡ ಸಮರ್ಥವಾಗಿ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀರಿ.
ಹೌದು, ಸ್ವಲ್ಪ ಮಟ್ಟಿಗೆ ಸಾಧ್ಯ ಇದೆ. ಆದರೆ ಇದೇ ರೀತಿ ಮುಂದುವರೆದಲ್ಲಿ ತೊಂದರೆಗಳು ಅವರನ್ನು ಕಾಡ್ತಾ ಬಂದರೆ ಮುಂದೆ ಅವರ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಬರೋದು ಅಥವಾ ಹೃದಯದ ಕಾಯಿಲೆ ಬರೋದು, ಇದೆಲ್ಲ ಬರುವ ಸಂಭವನೀಯತೆ ಜಾಸ್ತಿ ಇದೆ.
ಹ್ಮ್.
ಹಾಗಾಗಿ ನಾವು ಈಗಲೇ ಎಚ್ಚೆತ್ತುಕೊಂಡು ಈ ಪ್ರಕೃತಿಯ ವರದಾನವನ್ನು ನಾಶ ಮಾಡ್ಕೋಬಾರ್ದು ಅನ್ನೋದು ನನ್ನದೊಂದು ಸಂದೇಶ.
ಹ್ಮ್. ಅದನ್ನು ಹಾಗೆ ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋದು.
ಹೌದು. ಆಮೇಲೆ ಇನ್ನೊಂದಂದರೆ ಋತುಚಕ್ರ ನಿಂತ ಮೇಲೆ ಸ್ತ್ರೀಯರಲ್ಲಿ ಸಹ ಪುರುಷರಂತೆಯೇ ಹೃದಯದ ಕಾಯಿಲೆ ಬರೋದಾಗಲಿ ಹೃದಯಾಘಾತ ಆಗುವ ಸಂಭವದಲ್ಲಿ ಯಾವುದೇ ರೀತಿಯ ಹೆಚ್ಚಿನ ವ್ಯತ್ಯಾಸ ಇಲ್ಲ.
ಹ್ಮ್ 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 hmm.
They are also same way they are prone to these kind of problems.
hmm. ತುಂಬ ಒಳ್ಳೆ ವಿಷಯಗಳನ್ನ ಹೇಳಿದ್ರಿ ನೀವು ನಮ್ಮ ಹೆಣ್ಣುಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ಆಯುರ್ವೇದದ ಪ್ರಕಾರ ಹೃದಯದ ಮಹತ್ವವನ್ನ ಹೇಗೆ ವಿವರಿಸಿದ್ದಾರೆ?
ಈ ಆಯುರ್ವೇದ ಅನ್ನೋದು ಜ್ಞಾನ ಇದೆಯಲ್ಲ, ಇದು ಜಗತ್ತಿಗೆ ಮತ್ತು ಮಾನವನ ಒಳಿತಿಗೆ ಭಾರತ ಕೊಟ್ಟಂತಹ ಬಹುಮುಖ್ಯ ಕೊಡುಗೆ.
ಹ್ಮ್.
ಯಾಕಂದರೆ ಈಗಲೇ ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಹುಟ್ಟಿದಾಗಿನಿಂದ ನಾವು ಸಾಯೋ ತನಕ ನಮ್ಮ ಜೀವನ ಶೈಲಿ ಬರೀ ಇದೊಂದು ವೈದ್ಯಕೀಯ ಶಾಸ್ತ್ರ ಅಲ್ಲ, ನಮ್ಮ ಜೀವನ ಶೈಲಿ ಹೇಗಿರಬೇಕು ಅಂತ ತಿಳಿಸಿಕೊಡುವಂಥ ಶಾಸ್ತ್ರ ಇದು. ಮತ್ತು ಹೃದಯಕ್ಕೆ ಸಹ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಈ ರೀತಿ ವಿವರಿಸಿದ್ದಾರೆ. ಆ್ಯಕ್ಚುಲಿ ಹೃದಯ ಅನ್ನೋದು ಹೃದಯ, ಇದು ಮೂರು ಅಕ್ಷರಗಳಿದೆ ಹೃದಯ ಅನ್ನೋ ಶಬ್ದದಲ್ಲಿ. ಪ್ರತಿಯೊಂದು ಅಕ್ಷರಕ್ಕೆ ಒಂದೊಂದು ಅರ್ಥ ಇದೆ.
ಹ್ಮ್.
ಈಗ ಫಸ್ಟಿಗೆ ತಗೊಳ್ಳೋದಾದರೆ ಹೃ ಅನ್ನೋ ಶಬ್ದ. ಹೃ ಅಂದರೆ ಹರತಿ ಅಥವಾ ಆಹರಣ, ಅಂದರೆ ಯಾವುದೇ ಒಂದು ಸುದ್ದಿ ಅಥವಾ ಇನ್ಫಾರ್ಮೇಷನ್ ಅದನ್ನು ಸ್ವೀಕರಿಸೋದು, ಕಲೆಕ್ಟ್ ಮಾಡ್ಕೊಳ್ಳೋದು.
ಹ್ಮ್. ಹ್ಮ್.
ಸೊ ಹೃದಯ ಏನು ಮಾಡ್ತದೆ, ನಮ್ಮ ದೇಹದಿಂದ ಎಲ್ಲ ಕಡೆಯಿಂದ ಏನೇನು ಸಂದೇಶ ಬರ್ತದೆ, ಹೊರಗಡೆಯಿಂದನೂ ಬರುವಂಥ ಸಂದೇಶಗಳನ್ನು, ಜೊತೆಗೆ ಒಳಗಡೆ ಏನೇನು ನಡೀತಾ ಇದೆ ಆ ಸಂದೇಶಗಳನ್ನೆಲ್ಲ ಸ್ವೀಕಾರ ಮಾಡ್ತದೆ ಅದು.
ಹ್ಮ್. ಸ್ವೀಕಾರ.
ಇನ್ನು ದ ಅಂದರೆ ದದಾತಿ, ಎರಡನೇ ಅಕ್ಷರ ದದಾತಿ ಅಂದರೆ ಆ ಒಂದು ಸಂದೇಶಕ್ಕೆ ಒಂದು ಪ್ರತಿಕ್ರಿಯೆ ಕೊಡೋದು.
ಹ್ಮ್. ಹ್ಮ್. ಹ್ಮ್.
ಈಗ ನಾವೇನು ಸಂದೇಶ ರಿಸೀವ್ ಮಾಡಿದ್ರೇನೋ ಬಂದ ತಕ್ಷಣ ಅವರಿಗೆ ಒಂದು ವಾಪಸ್ ರಿಪ್ಲೈ ಮಾಡ್ತೇವಲ್ಲ, ಅದನ್ನು ಮಾಡೋದು, ಏನು ಮಾಡಬೇಕು ಅಂತ ಡಿಸೈಡ್ ಮಾಡೋದು, ಆಮೇಲೆ ಆ ಪ್ರತಿಕ್ರಿಯೆಯನ್ನು ಕೊಡೋದು.
ಹ್ಮ್.
ಇದು ದ ಅನ್ನುವ ಶಬ್ದಕ್ಕೆ.
ಹ್ಮ್.
ಇನ್ನು ಯ ಅಂದರೆ ಯಾತಿ.
ಹ್ಮ್. ಹ್ಮ್.
ಯಾತಿ ಅಂದರೆ ಈ ಸಂದೇಶವನ್ನು ಸ್ವೀಕರಿಸೋದು ಮತ್ತು ಪ್ರತಿಕ್ರಿಯೆ ಕೊಡೋದ್ರ ಮಧ್ಯ ಆ ಸಂದೇಶ ಏನು ಬೇಕಾದರೂ ಇರಬಹುದು, ಅದು ಒಳ್ಳೆಯದು ಇರಬಹುದು, ಕೆಟ್ಟದ್ದು ಇರಬಹುದು, ಅಥವಾ ಯಾವುದೇ ಇಲ್ಲದೆ ಸಮತೋಲನದಲ್ಲೂ ಇರಬಹುದು.
ಹ್ಮ್.
ಬಟ್ ಆ ಎಲ್ಲ ಸಿಚುವೇಶನಲ್ಲೂ ಹೃದಯವನ್ನಾಗಲಿ ದೇಹವನ್ನಾಗಲಿ ಮ್ಯಾನೇಜ್ ಮಾಡೋದು, ಸಂಭಾಳಿಸೋದು ಅಂತ ನಾವೇನು ಹೇಳ್ತೇವೆ, ಆ ಕೆಲಸವನ್ನು ಮಾಡುವಂಥದ್ದು ಹೃದಯವೇ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಈ ಹ, ಹೃ, ದ, ಯ ಅನ್ನೋ ಮೂರು ಅಕ್ಷರಕ್ಕೆ ಇಂಥ ಅರ್ಥಪೂರ್ಣವಾದ ಸಂದೇಶ ಇದೆ.
ತುಂಬ ಅದ್ಭುತವಾದ ಒಂದು ಪರಿಕಲ್ಪನೆ ಹೃದಯ. ನಿಜವಾಗ್ಲೂ ಹೃದಯ ಒಂದು ವಿಶೇಷವಾದಂಥ ಅರ್ಥ ಮತ್ತೆ ಮಹತ್ವವನ್ನು ಒಳಗೊಂಡಿದೆ.
ಇದಿಷ್ಟೇ ಮಾತ್ರ ಅಲ್ಲ, ಹೃದಯ ಅನ್ನೋದು ಮಾತೃಜ ಭಾವ ಅಂತ ಹೇಳ್ತೇವೆ ನಾವು. ಅಂದರೆ ಮಗುವಿಗೆ ತಾಯಿಯಿಂದ ಬಂದಂತಹ ಕೊಡುಗೆ ಇದು. ಅದರ ಜೊತೆಗೆ ಇದು ನಮ್ಮಲ್ಲಿ ಆಯುರ್ವೇದದಲ್ಲಿ ಹೇಳಿದ ಪ್ರಕಾರ ಕಫದೋಷ ಮತ್ತು ರಕ್ತದಿಂದ ಎಲ್ಲ ಪಂಚಮಹಾಭೂತಗಳು ಇರ್ತವೆ, ಬಟ್ ಪ್ರಾಮುಖ್ಯತೆ ಇದೆರಡಕ್ಕೆ ಇರುತ್ತೆ ಹೃದಯದ ಸ್ಟ್ರಕ್ಚರಲ್ ಆಸ್ಪೆಕ್ಟ್ ರಚನೆಯಲ್ಲಿ. ಹೌದು. ಇನ್ನು ಹೃದಯಕ್ಕೆ ಬರೀ ಈಗ ನಾವೇನು ಇಷ್ಟು ದಿವಸ ತಿಳ್ಕೊಂಡಿದ್ವಿ, ಹೃದಯ ಒಂದು ಸರ್ಕ್ಯುಲೇಟರಿ ಸಿಸ್ಟಮ್, ಇದೊಂದು ಮೇಯ್ನ್ ಆರ್ಗನ್ನು. ಇಲ್ಲಿ ರಕ್ತ ಬರ್ತದೆ, ಶುದ್ಧ ರಕ್ತ ಬರ್ತದೆ, ಅಶುದ್ಧ ರಕ್ತನೂ ಬರ್ತದೆ. ಶುದ್ಧ ರಕ್ತವನ್ನು ಹೊರಗೆ ಸೇರಿಸ್ಕೊಡೋದು, ಅಶುದ್ಧ ರಕ್ತವನ್ನು ಇನ್ನೊಂದು ಕಡೆ ಕೊಡೋದು, ಲಂಗ್ಸಿಗೆ ಕೊಡೋದು ಅಂತ. ಆ ಥರ ಪಂಪಿಂಗ್ ಸ್ಟೇಷನ್ ಅಂತ ತಿಳ್ಕೊಂಡಿದ್ರೆ ಅದು ತುಂಬ ತಪ್ಪು. ಯಾಕಂದರೆ ಇದನ್ನು ಬಿಟ್ಟು ಹೃದಯಕ್ಕೆ ಇನ್ನೊಂದಷ್ಟು ಜವಾಬ್ದಾರಿಗಳಿದೆ. ಆಯುರ್ವೇದದಲ್ಲಿ ಹೇಳಿದ ಹಾಗೆ ಹೃದಯವನ್ನು ಯದಾಶ್ರಯ ಪ್ರಾಣವಹ ಧಮನ್ಯಾಹ ಅಂದರೆ ನಾವು ಏನು ಪ್ರಾಣವಾಯುವನ್ನು ಸೇವಿಸ್ತೇವೆ, ಧಮನಿಗಳು ಅಂತ ಹೇಳಿದರೆ ಚಾನೆಲ್ಸು, ಅದು ಫ್ಲೋ ಆಗುವಂಥ ಚಾನೆಲ್ಸಿಗೆ ಮೂಲ ಸ್ಥಾನ ಹೃದಯ. ಹಾಗಾಗಿ ಆ ಜೀವದ್ದು ಸಂಚಾರ ಏನಾಗ್ತದೆ ಅದಕ್ಕೆ ಇದೊಂದು ಆಶ್ರಯ ತಾಣ. ಇನ್ನು ಮನಸ್ಸು ಅಥವಾ ಚೇತನ ಅಂತ ನಾವೇನು ಹೇಳ್ತೇವೆ, ಅದನ್ನು ಚೇತನ ಅಧಿಷ್ಠಾನ ಅಂತಲೂ ಹೇಳ್ತೇವೆ. ಮನಸ್ಸಿನ ಅಧಿಷ್ಠಾನವೂ ಅದೇ, ಹೃದಯವೇ ಮನಸ್ಸಿನ ಅಧಿಷ್ಠಾನ. ಸೊ ನಿಮ್ಗೇನಾದ್ರು ಮನಸ್ಸಿಗೆ ಬೇಜಾರಾದರೆ ನೀವೇನು ಹೇಳ್ತೀರಿ, ನನ್ನ ಹೃದಯಕ್ಕೆ ತುಂಬ ನೋವಾಯಿತು ಅಂತೀರಿ. ಬ್ರೈನಿಗೆ ನೋವಾಯಿತು ಅಂತ ನಾವು ಹೇಳೋದಿಲ್ಲ, ಹೃದಯಕ್ಕೆ ನೋವಾಯಿತು. ಸಂತೋಷ ಆದಾಗಲೂ ನನ್ನ ಹೃದಯಕ್ಕೆ ತುಂಬ ಸಂತೋಷ ಆಯಿತು. ಅದು ಯಾಕಂದರೆ ಮನಸ್ಸು ಅಥವಾ ಚೇತನ ಅಥವಾ ಆತ್ಮ ಅನ್ನೋದು ಇರುವಂಥ ಜಾಗವೇ ಹೃದಯ.
ಹೃದಯ.
ಇದಲ್ಲದೆ ಮೂರನೇದ್ದು ರಸವಹ ಸ್ರೋತಸ್ ಅಂತ ಇದೆ, ಅದರದ್ದು ಮೂಲ ಸ್ಥಾನ ಕೂಡ ಹೃದಯವೇ. ರಸವಹ ಸ್ರೋತಸ್ ಅಂದರೆ ಏನು ಅಂತ ಒಂದೆರಡು ವಾಕ್ಯದಲ್ಲಿ ಹೇಳ್ತೇನೆ. ನಾವು ಏನು ಆಹಾರ ತಗೊಳ್ತೇವೆ, ಪಾನೀಯಗಳನ್ನು ತಗೊಳ್ತೇವೆ, ಅದೆಲ್ಲ ಹೊಟ್ಟೆ ಆಮೇಲೆ ಕರುಳಿಗೆಲ್ಲ ಹೋಗಿ ಜೀರ್ಣ ಆದಮೇಲೆ ಸಾರಭಾಗ ಮತ್ತು ಮಲಭಾಗ ಅಂತ ಬೇರ್ಪಡ್ತದೆ. ಬೇರ್ಪಟ್ಟ ಮೇಲೆ ಮಲಭಾಗವನ್ನು ಹೊರಗೆ ಕಳಿಸ್ತೇವೆ. ಈ ಸಾರಭಾಗ ಅನ್ನೋದು ಕರುಳಿಂದ ಅಬ್ಸಾರ್ಬ್ ಆಗಿಬಿಟ್ಟು ಮುಂದೆ ದೇಹದ ಎಲ್ಲ ಸೆಲ್, ಟಿಶ್ಯೂ ಎಲ್ಲ ಕಡೆ ಹೋಗಿ ಅದಕ್ಕೆ ನ್ಯೂಟ್ರಿಷನ್ ಕೊಡ್ತದೆ. ಸೊ ಈ ಆಹಾರ ಜೀರ್ಣ ಆದಮೇಲೆ ಆ ಸಾರಭಾಗ ಒಂದ್ಸರಿ ಅಬ್ಸಾರ್ಬ್ ಆದಮೇಲೆ ಹೋಗುವುದು ಎಲ್ಲಿಗೆ? ಅದು ಸೀದಾ ಹೃದಯಕ್ಕೆ ಹೋಗ್ತದೆ. ಹೃದಯದಿಂದ ಅಲ್ಲಿ ಈ ರಸವಹ ಸ್ರೋತಸ್ ಅಂತ ಏನಿರ್ತಾವೋ ಅವು ಈ ಆಹಾರವನ್ನು ದೇಹದ ಎಲ್ಲ ಭಾಗಕ್ಕೆ ಸಪ್ಲೈ ಮಾಡ್ತವೆ. ಸೊ ಅಲ್ಲಿಂದ ಆ ಸ್ರೋತಸ್ಗಳು ಅಂದರೆ ಚಾನೆಲ್ಸ್ ಶುರುವಾಗೋದ್ರಿಂದ ರಸವಹ ಸ್ರೋತಸ್ಸಿನ ಮೂಲ ಹೃದಯ. ಅಂದರೆ ಹೃದಯಕ್ಕೆ ನೋಡಿ ಎಷ್ಟೊಂದು ಕೆಲಸಗಳಿದ್ದಾವೆ.
ಕಷ್ಟವನ್ನ, ಸುಖವನ್ನ, ನೋವನ್ನ, ನಲಿವನ್ನ ಕೂಡ ಹೃದಯ ಅನುಭವಿಸುತ್ತೆ. ಹಾಗೇನೆ ನಮ್ಮ ಶರೀರಕ್ಕೆ ನಾವು ಆರೋಗ್ಯವಾಗಿ ಜೀವಂತವಾಗಿ ಓಡಾಡ್ಕೊಂಡಿರೋದಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೂಡ ಹೃದಯನೇ ತಗೊಂಡು ದೇಹದ ಎಲ್ಲ ಭಾಗಗಳಿಗೆ ಕಳಿಸುವಂತ ವ್ಯವಸ್ಥೆಯನ್ನು ಕೂಡ ಹೃದಯ ಮಾಡುತ್ತೆ.
ಹೌದು, ತುಂಬ ಸರಿಯಾಗಿ ಹೇಳಿದ್ರಿ, ತುಂಬ ಸರಿಯಾಗಿ ಅರ್ಥ ಮಾಡ್ಕೊಂಡ್ರಿ. ಇನ್ನು ಹೃದಯಕ್ಕೆ ಮರ್ಮ ಅಂತಾನೂ ಹೇಳ್ತಾರೆ. ಮರ್ಮಸ್ಥಾನ ಅಂದರೆ it's a vital organ.
ಮರ್ಮ ಅಂತ ಹೇಳಿದರೆ ಒಂದು ತುಂಬ ಇಂಪಾರ್ಟೆಂಟ್ ಆರ್ಗನ್, ಎಲ್ಲಿ ಜೀವ ಇರ್ತದೆ, ಪ್ರಾಣ ಇರ್ತದೆ ಅನ್ನೋದು.
ಹ್ಮ್ ಹ್ಮ್
ಸೊ ಯಾಕೆ ಅದು ತುಂಬ ಇಂಪಾರ್ಟೆಂಟ್ ಅಂದರೆ, ಹೃದಯಕ್ಕೆ ಯಾವುದೇ ರೀತಿಯ ಅಭಿಘಾತ ಅಂದರೆ ಪೆಟ್ಟು, ಅದು ಎಕ್ಸ್ಟರ್ನಲ್ ಆಗಲಿ ಇಂಟರ್ನಲ್ ಆಗಲಿ, ಅಂದರೆ ನೀವು ಆಕ್ಸಿಡೆಂಟ್ಸ್ ಆಗ್ಬೋದು, ಯಾರತ್ರಾದ್ರೂ ಹಲ್ಲೆ ಆಗ್ಬೋದು, ಅಥವಾ ಏನೋ ತಾಗೋದು ನಮಗೆ ಎಕ್ಸ್ಟರ್ನಲಿ ಹೊರಗಡೆಯಿಂದ, ಒಳಗಡೆಯಿಂದ ಯಾವುದೋ ರೀತಿಯ ಮಾನಸಿಕ ಆಘಾತ ಆಗೋದು, ಇನ್ಯಾವುದೇ ರೀತಿಯಲ್ಲಿ ದೇಹದ ಬೇರೆ ತೊಂದರೆಗಳಿಂದ ಆಘಾತ ಆದರೆ ಹೃದಯಕ್ಕೆ ತಕ್ಷಣ ಮರಣ ಬರುವಂಥ, ಹೃದಯಾಘಾತ ಆಗಿ ತಕ್ಷಣ ಮರಣ ಬರುವಂಥ ಸಂಭವ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಅದನ್ನು ಮರ್ಮಸ್ಥಾನ ಅಂತ ಹೇಳ್ತಾರೆ. So it is very important vital organ in our body.
hmm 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 hmm. ಅಂದರೆ ಶರೀರದ ಹೊರಗಡೆಯಿಂದನೂ ನಾವು ಹೃದಯಕ್ಕೆ ನೋವಾಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಮಾನಸಿಕವಾಗಿ ಅಂತರಂಗದಲ್ಲಿ ಕೂಡ ಹೃದಯ ಸರಿಯಾಗಿ ಕೆಲಸ ಮಾಡೋದಕ್ಕೆ ನಾವು ಒತ್ತು ಕೊಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡಬೇಕಾಗತ್ತೆ ಅನ್ನೋದು ನೀವು ಹೇಳುವ ಮಾತು.
ಖಂಡಿತ. ಹೃದಯದ ರಚನೆ ಬಗ್ಗೆ ಹೇಳೋದಾದರೆ, ಸುಶ್ರುತಾಚಾರ್ಯರು ಅವರು ಆಯುರ್ವೇದದ ಒಬ್ಬ ವೈದ್ಯರು.
ಹ್ಮ್
ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಹೃದಯವನ್ನು ಅಧೋಮುಖ ಅಥವಾ ಕೆಳಮುಖವಾಗಿ ಇಟ್ಟಿರುವಂತಹ ತಾವರೆ ಅಥವಾ ಕಮಲಕ್ಕೆ ಹೋಲಿಸ್ತಾರೆ.
ಹ್ಮ್ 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 ಹ್ಮ್.
ನಾವು ಹೃದಯವನ್ನು ಹೀಗೆ ನೋಡಿದ್ರು, ಸ್ಕ್ಯಾನ್ ಮಾಡಿ ನೋಡಿದ್ರು ಹಾಗೆ ಕಾಣ್ತದೆ ಅದು.
ನಿಜ, ಹೌದು. ಹೃದಯಕ್ಕೆ ಎಷ್ಟೊಂದು ಜನ ಏನೇನೋ ಕಲ್ಪನೆಗಳನ್ನ ಕೊಟ್ಟು ಹೇಗೇಗೋ ನೋಡ್ಕೊಳ್ತಾರೆ. ಹಾಗೆ ನಮ್ಮ ಆಯುರ್ವೇದದಲ್ಲಿ ಒಂದು ಕೆಳಮುಖವಾಗಿ ನೋಡಿದಾಗ ಒಂದು ತಾವರೆ ಹೂವಿನ ಹಾಗೆ ಕಾಣುತ್ತೆ ಅಂತ ಚಿತ್ರಿಸಿದ್ದಾರೆ.
ಕಾಣ್ತದೆ.
ಹ್ಮ್
ಹೌದು. ಪುಂಡರೀಕ ಸದೃಶಂ ಹೃದಯಂ ಸ್ಯಾತ್ ಅಧೋಮುಖಂ ಜಾಗೃತಸ್ತು ತದ್ವಿಕಸತಿ ಸ್ವಪತಶ್ಚ ನಿಮೀಲತಿ. ಅಂದರೆ ಅದೇ ಈಗ ನಾನು ಹೇಳಿದಾಗೆ ಅಧೋಮುಖವಾಗಿ ಇಟ್ಟಂತಹ ತಾವರೆಯ ಹಾಗೆ ಕಾಣ್ತದೆ.
ಹ್ಮ್
ಸೂರ್ಯೋದಯ ಆದಾಗ ತಾವರೆ ಹೇಗೆ ಅರಳ್ತದೆ ನೋಡಿ, ಕಮಲ, ಅದೇ ರೀತಿ ನಾವು ಸೂರ್ಯೋದಯ ಆದ ತಕ್ಷಣ ಏಳ್ತೇವೆ, ನಮ್ಮ ಚಟುವಟಿಕೆಗಳಲ್ಲಿ ತೊಡಗ್ತೇವೆ, ಶಾರೀರಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯ ಚಟುವಟಿಕೆಗಳು ನಡೀತಾ ಇರ್ತದೆ.
ಹ್ಮ್ ಹ್ಮ್
ಆವಾಗ ಆ ಚಟುವಟಿಕೆಗಳಿಗೆ ಪೂರಕವಾಗಿ ಬೇಕಾದಂಥ ಪೋಷಣೆಯನ್ನು ಹೃದಯ ಕೊಡ್ತಾ ಇರುತ್ತೆ. ಅದನ್ನು ತಾವರೆಯ ವಿಕಸನಕ್ಕೆ ಹೋಲಿಸಿದ್ದಾರೆ.
ಹ್ಮ್
ಹಾಗೆಯೇ ಸಂಜೆ ಆಗ್ತಾ ಬಂದ ಹಾಗೆ, ಸೂರ್ಯಾಸ್ತ ಆಗ್ತಾ ಇದ್ದ ಹಾಗೆ ನಮ್ಮ ಎಲ್ಲ ಚಟುವಟಿಕೆಗಳು ಕಮ್ಮಿ ಆಗ್ತಾ ಬಂದು ಇನ್ನೇನು ನಾವು ನಿದ್ರೆಗೆ ಜಾರ್ತೇವೆ ಅನ್ನೋ ಅಷ್ಟೊತ್ತಿಗೆ ಸ್ತಬ್ಧವಾಗ್ತದಲ್ಲ.
ಹ್ಮ್
ಆಗ ಹೃದಯಕ್ಕೆ ಈ ಕಾರ್ಯಕ್ಷಮತೆಯ ಭಾರ ಕಮ್ಮಿಯಾಗಿ ಅದು ಸ್ವಲ್ಪ ವಿಶ್ರಾಂತಿಯನ್ನು, ಅಂದರೆ ಹೃದಯ ಬಡಿತ ನಿಲ್ಲೋದಿಲ್ಲ, ಆದರೆ ಬೇರೆ ಚಟುವಟಿಕೆಗಳಿಗೆ ಬೇಕಾದಂತಹ ಎಷ್ಟು ನ್ಯೂಟ್ರಿಷನ್ ಕೊಡಬೇಕು ಅದರಲ್ಲಿ ಕಮ್ಮಿ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿ ಅದರ ಕಡೆಗೆ ಅದು ಗಮನ ಕೊಡುವಂಥ ಅದಕ್ಕೆ ಸಮಯ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್. ನಿಜ.
ಹೀಗೆ ಆಯುರ್ವೇದದಲ್ಲಿ ಇಷ್ಟು ಸುಂದರವಾದ ಉಪಮೆಯೊಂದಿಗೆ ನಮ್ಮ ಹೃದಯದ ಕೆಲಸವನ್ನು ಹೇಳಿದ್ದಾರೆ.
ಖಂಡಿತ.
ಇದು ನಾನು ಸಂಕ್ಷಿಪ್ತವಾಗಿ ಆಯುರ್ವೇದದ ಪ್ರಕಾರ ಹೇಳಿದ್ದೆ.
ತುಂಬಾ ಚಂದದ ವಿವರಣೆ. ನೀವು ಆಯುರ್ವೇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದಂಥ ಎಷ್ಟೋ ವಿಷಯ, ಅದನ್ನ ಹೃದಯಕ್ಕೆ ಹೋಲಿಸಿರೋದು, ಸೂರ್ಯನ ಉದಯ ಮತ್ತೆ ಸೂರ್ಯನ ಅಂತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಅದು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರಿ ಡಾಕ್ಟ್ರೆ.
ಈಗ ನಾವು ಬಹಳಷ್ಟು ಕಾರಣಗಳಿಗೆ ಎಲ್ಲ ವೈದ್ಯರು ಹೇಳೋದು ಬದಲಾದ ಜೀವನ ಶೈಲಿ ಅಂತ. ಅಂದರೆ ಏನಿದು ಹಾಗಾದರೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಬದಲಾದ ಜೀವನ ಶೈಲಿ ಎಷ್ಟು ಮುಖ್ಯ?
ಖಂಡಿತ ಬದಲಾದ ಜೀವನ ಶೈಲಿ ಇಂದು ಅನೇಕ ರೋಗಗಳಿಗೆ ಕಾರಣ, ಹೃದ್ರೋಗನೂ ಅದರಲ್ಲಿ ಒಂದು. ಸ್ವಲ್ಪ ನಮ್ಮ ಬಾಲ್ಯವನ್ನು ನೆನಪು ಮಾಡ್ಕೊಳ್ಳೋಣ, ನಾನು ನೀವು ಹೇಗಿತ್ತು?
ಹ್ಮ್.
ಸಾಮಾನ್ಯವಾಗಿ 5:30-6 ಗಂಟೆಗೆ ಸೂರ್ಯೋದಯಕ್ಕೆ ಏಳ್ತಿದ್ದೆವು.
ಹೌದು.
ಆಮೇಲೆ ನಮ್ಮದೇನೋ ಪ್ರಾತಃಕರ್ಮ ಮಾಡಿಕೊಂಡು ಮನೆಯಲ್ಲಿ ಸಣ್ಣ ಪುಟ್ಟ ಸಹಾಯ, ದೇವರಿಗೆ ಹೂ ಕೊಯ್ಯೋದು, ರಂಗೋಲಿ ಹಾಕೋದು, ಏನೋ ಕೆಲಸ ಮಾಡಿಕೊಟ್ಟು ಸ್ಕೂಲಿಗೆ ಹೋಗಿ ನಮ್ಮ ಆಟ ಪಾಠಗಳನ್ನು ತೊಡಗಿಕೊಂಡು ಅಲ್ಲೂ ಒಂದಷ್ಟು ಕೆಲಸ ಇರ್ತಿತ್ತು ನಮಗೆ.
ಹ್ಮ್.
ಅದನ್ನು ಮುಗಿಸ್ಕೊಂಡು ಸಂಜೆ ಬಂದು ಆಮೇಲೆ ಪಾಠಗಳನ್ನು, ಆಟಗಳನ್ನು, ಸ್ತೋತ್ರಗಳನ್ನು ಹೇಳ್ಕೊಂಡು ಊಟ ಮಾಡಿಬಿಟ್ಟು ಮಲಗೋದು
ಒಟ್ಟಾರೆ ಚಟುವಟಿಕೆಯಿಂದ ಇರ್ತಾ ಇದ್ವಿ. ಅಂದರೆ ನಮ್ಮ ದೇಹ ಕೂಡ ಒಂದಷ್ಟು ದಣಿತಾ ಇತ್ತು. ನಡೀತಾ ಇದ್ವಿ, ಓಡ್ತಾ ಇದ್ವಿ, ನೀರು ತರ್ತಾ ಇದ್ವಿ, ಬೇಕಾದಷ್ಟು ಕೆಲಸಗಳನ್ನ ನಾವು ನಮ್ಮ ಬಾಲ್ಯದಲ್ಲಿ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ವಿ. ಬಟ್ ಅದಕ್ಕೊಂದು ಟೈಮ್ ಫ್ರೇಮ್ ಇರ್ತಿತ್ತು,
ಹ್ಮ್, ಹೌದು.
ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ, ಅದರ ನಂತರ ಇಲ್ಲ.
ಮುಳುಗೋವರೆಗೂ. ಹ್ಮ್. ಕರೆಕ್ಟ್.
ಆಮೇಲೆ ಮಲಗ್ತಿದ್ವಿ. ಸಾಮಾನ್ಯ ದೊಡ್ಡವರದ್ದು ಇದೇ ಕಾರ್ಯಕ್ರಮ.
ಹ್ಮ್.
ಈಗ ಹೇಗಿದೆ?
ರಾತ್ರಿ ಎಲ್ಲ ಊಟ ಮಾಡ್ತಾರೆ, ಕಾಫಿ ಕುಡಿತಾರೆ, ಟೀ ಕುಡಿತಾರೆ, ಬೇರೆ ಬೇರೆ ರೀತಿಯ ಪಾನೀಯಗಳನ್ನೆಲ್ಲ ಕುಡಿಯುವಂಥದ್ದು, ಊಟ ಮಾಡೋದು. ರಾತ್ರಿ ಹಗಲು ರಾತ್ರಿಗೆ ಇವಾಗ ವ್ಯತ್ಯಾಸನೇ ಇಲ್ಲ.
ಇದು ಬದಲಾದ ಜೀವನ ಶೈಲಿಯ ಒಂದು ನೋಟ ಇದು, ಆಯಿತಾ?
ಹಾ. ಹ್ಮ್.
ಇಲ್ಲಿ ನಾವೇನೇನು ಮಾಡ್ತಾ ಇದ್ದೇವೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಸಾಮಾನ್ಯವಾಗಿ ಬೆಳಿಗ್ಗೆ ಲೇಟಾಗಿ ಏಳೋದು, ರಾತ್ರಿ ಜಾಗರಣೆ ಮಾಡೋದು, ಹಗಲಲ್ಲಿ ನಿದ್ದೆ ಮಾಡೋದು. ಆಮೇಲೆ ಆಹಾರಕ್ಕೆ ಮೊದಲು ಎರಡೇ ಕಾಲ ಇತ್ತು, ಬೆಳಿಗ್ಗೆ ಮತ್ತು ಸಂಜೆ. ಕಾಲಕ್ರಮೇಣ ಅದು ಮೂರಕ್ಕೆ ಬಂತು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಅದು ಪರವಾಗಿಲ್ಲ. ಆದರೆ ಈಗ ಬೆಳಿಗ್ಗೆ ಒಮ್ಮೆ ಎದ್ದ ತಕ್ಷಣ ಏನೋ ಒಂದು ಚಹಾ ಸೇವನೆ, ಏನೋ ಕಾಫಿ ಸೇವನೆ, ಆಮೇಲೆ ತಿಂಡಿ 11 ಗಂಟೆಗೆ, ಮತ್ತೆ 1:30 ಗಂಟೆಗೆ ಇನ್ನೊಂದು ಊಟ, ಸಂಜೆ ಮತ್ತೆ ರಾತ್ರಿ. ಹೀಗೆ ಆ 5-6 ಸತಿ ನಾವು ಆಹಾರ ಸೇವನೆ ಮಾಡ್ತೇವೆ. ಮತ್ತು ಅದಕ್ಕೆ ಒಂದು ಕ್ರಮವಾದ ಪದ್ಧತಿ ಇಲ್ಲ. ಮತ್ತು ಆಹಾರ ಸೇವನೆಯಲ್ಲಿ ಆದಂಥ ಬದಲಾವಣೆ, ಮೊದಲೆಲ್ಲ ನಮ್ಮ ಪರಿಸರದಲ್ಲಿ ಏನು ಬೆಳೀತಿತ್ತು, ಆಹಾರ ಧಾನ್ಯಗಳಾಗಲಿ, ತರಕಾರಿ ಆಗಲಿ, ಹಣ್ಣಾಗಲಿ, ಅದನ್ನೇ ನಾವು ಸೇವಿಸ್ತಾ ಇದ್ದಿದ್ದು. ಆಯಾಯ ಪ್ರದೇಶದಲ್ಲಿ ಏನು ಬೆಳೀತಿದ್ವಿ. ಈಗ ಹಾಗಿಲ್ಲ. ಈಗ ನೀವು ಹೊರಗಡೆ ನಿಮಗೆ ಯಾವ ರೀತಿಯ ಆಹಾರ, ಎಲ್ಲಿಯ ಆಹಾರ ಬೇಕಾದರೂ, ನಮ್ಮ ದೇಶದ ಮಾತ್ರ ಅಲ್ಲ, ಬೇರೆ ದೇಶಗಳ ಆಹಾರನೂ ಸಿಗ್ತದೆ ಇಲ್ಲಿ.
ಹ್ಮ್.
ಸೊ ಕಾಂಟಿನೆಂಟಲ್ ಫುಡ್ ಅಂತ ಹೇಳೋದು, ಚೈನೀಸ್ ಆಗಲಿ, ಆಮೇಲೆ ಇಟಾಲಿಯನ್ ಆಗಲಿ, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಅಂತೂ ತುಂಬ ಕಾಮನ್ ಆಗಿಬಿಟ್ಟಿದೆ.
ಹೌದು.
ಅದರ ಜೊತೆಗೆ ಈ ಚಾಟ್ಸ್ ಅಂತೆ, ಬೇಕ್ರಿ, ಈ ಥರ ಈ ಆಹಾರ ಪದ್ಧತಿಯಲ್ಲಿ ಇಷ್ಟು ಬದಲಾವಣೆ, ವೆರೈಟೀಸ್ ಆಗಿದೆ.
ಹ್ಮ್. ವೆರೈಟೀಸ್.
ಸೊ ಇಲ್ಲಿ ನಾವು ಆರೋಗ್ಯಕ್ಕೆ ಪ್ರಾಮುಖ್ಯ ಕೊಡದೆ ಬರೀ ನಾಲಿಗೆ ಚಾಪಲ್ಯಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ವ್ಯಾಯಾಮದ ವಿಷಯಕ್ಕೆ ಬಂದಾಗ ಎಷ್ಟೊಂದು ಜನ ವ್ಯಾಯಾಮ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆ ವ್ಯಾಯಾಮವನ್ನು ಅವರು ಚೂಸ್ ಮಾಡ್ಕೊಂಡಿರೋದು ಸರಿಯಾಗಿದೆಯೋ ಇಲ್ವೋ ಅದನ್ನು ನೋಡೋದಿಲ್ಲ.
ಹ್ಮ್ ಹ್ಮ್.
ಇದು ಇನ್ನೊಂದು ದೊಡ್ಡ ಪ್ರಾಬ್ಲಮ್.
ಹ್ಮ್.
ಯಾಕಂದರೆ
ಏನು ಹೇಳ್ತೀರಾ ಈಗ ವ್ಯಾಯಾಮಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದು ಸರಿಯಾದ ದಾರಿ ಅಥವಾ ಹೇಗೆ ಮಾಡಿದ್ರೆ ಒಳ್ಳೇದು ಅಂತ ಅನ್ಸತ್ತೆ?
ಮೊದಲಿಗೆ ನಾನು ಏನು ತಪ್ಪು ಮಾಡ್ತಾ ಇದ್ದೇವೆ ಅಂತ ನಾನು ಹೇಳ್ತೇನೆ.
ಈಗ ಆಹಾರಕ್ಕೆ ನಾನು ಹೇಗೆ ಹೇಳಿದೆ, ನಮ್ಮ ಪ್ರಕೃತಿಗೆ ನಮ್ಮ ಪರಿಸರಕ್ಕೆ ಅನುಗುಣವಾದ ಆಹಾರ ನಾವು ತಗೊಳ್ಬೇಕು ಅನ್ನೋ ಹಾಗೆ ವ್ಯಾಯಾಮಕ್ಕೂ ಇದೇ ರೂಲ್ ಅನ್ವಯ ಆಗ್ತದೆ. ಯಾಕಂದರೆ ಈಗ ಸಾಮಾನ್ಯವಾಗಿ ವ್ಯಾಯಾಮ ಮಾಡುವವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು, ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ, ಅಲ್ಲಿ ಯಾವುದೋ ಒಬ್ಬ ದೇಶದಲ್ಲಿ ಯಾರೋ ಒಬ್ಬರು ತಾನು ಮಾಡಿದಂಥ ವ್ಯಾಯಾಮದ ಬಗ್ಗೆ ಏನೋ ಒಂದು ಪೋಸ್ಟ್ ಮಾಡಿರ್ತಾನೆ, ಅದರ ಮೇಲೆ ಅದನ್ನು ನೋಡಿಬಿಟ್ಟು ಇಂಪ್ರೆಸ್ ಆಗಿ ಇವರು ಫಾಲೋ ಮಾಡೋದು. ಅವನು ಬೆಳೆದ ವಾತಾವರಣ ಬೇರೆ ಇರುತ್ತೆ, ಅಲ್ಲಿ ದೇಶ ಬೇರೆ, ಪರಿಸರ ಬೇರೆ, ಆಹಾರ ಪದ್ಧತಿ ಬೇರೆ, ಅವನಿಗೆ ಅದು ಸೂಟ್ ಆಗ್ಬೋದು, ನಮಗೆ ಸೂಟ್ ಆಗ್ತದೋ ಇಲ್ವೋ ಅನ್ನೋದನ್ನು ನೋಡೋದಿಲ್ಲ ನಾವು, ಬ್ಲೈಂಡಾಗಿ ಫಾಲೋ ಮಾಡ್ತೇವೆ ಒಂದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇನ್ನೊಂದು, ಈ ಜಿಮ್ಗಳಿಗೆ ಹೋಗುವವರಿಗೆ ಸಾಮಾನ್ಯವಾಗಿ ಅವರಿಗೆ ಸಿಕ್ಸ್ ಪ್ಯಾಕ್ಸ್ ಮಸಲ್ಸ್ ಚೆನ್ನಾಗಿರಬೇಕು ನೋಡಲಿಕ್ಕೆ ಅನ್ನೋದನ್ನು ಒಂದು ಕಲ್ಪನೆ ಇರ್ತದೆ ಅವರಿಗೆ.
ಹ್ಮ್.
ಅದಕ್ಕೋಸ್ಕರ ಈ ಎಕ್ಸ್ಟ್ರಾ ಪ್ರೋಟೀನ್ಸ್ ಅಂತ ತಗೊಳ್ಳೋದು, ಅವರು ಏನೋ ಸೇವನೆ ಸಜೆಸ್ಟ್ ಮಾಡ್ತಾರೆ, ಇಂಜೆಕ್ಷನ್ಸ್ ತಗೊಳ್ಳೋದಾಗಲಿ, ಪ್ರೋಟೀನ್ ಸೇವನೆ, ಆಮೇಲೆ ವ್ಯಾಯಾಮಕ್ಕೆ ಹೋಗೋಕ್ಕಿಂತ ಮುಂಚೆ ಏನಾದ್ರು ತಿನ್ಕೊಂಡು ಹೋಗೋದು, ಬಾಳೆಹಣ್ಣು ತಿನ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಅಥವಾ ಮಧ್ಯ ನೀರು ಕುಡೀರಿ ಅಂತ ಹೇಳ್ತಾರೆ. ಈ ಥರ ಪದ್ಧತಿಗಳು ಇದೆಯಲ್ಲ, ಕ್ರಮಗಳು, ಇದು ತುಂಬ ತಪ್ಪು.
ಹ್ಮ್.
ಯಾವಾಗಲೂ ವ್ಯಾಯಾಮ ಮಾಡೋದಕ್ಕಿಂತ ಮುಂಚೆ ಹೊಟ್ಟೆ ಖಾಲಿ ಇರಬೇಕು, ಅದು ಮುಖ್ಯವಾದ ಒಂದು ಅಂಶ ಗಮನಿಸಬೇಕು ಎಲ್ಲ ವ್ಯಾಯಾಮಕ್ಕೆ ಹೋಗುವವರು.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ನಾವು ಹುಟ್ಟಿ ಬೆಳೆದ ಪರಿಸರ, ನಮ್ಮ ಜೆನೆಟಿಕ್ಸ್ ಏನು, ನಮ್ಮ ತಂದೆ ತಾಯಿ ಹೇಗಿದ್ರು, ಅವ್ರು ನಮ್ಮ ಜೆನೆಟಿಕ್ಸ್ ಏನು, ನಮ್ಮ ಪರಿಸರ ಏನು, ನನ್ನ ವೃತ್ತಿ ಏನು, ಇದೆಲ್ಲ ತಿಳ್ಕೊಳ್ಬೇಕು. ನನಗೆ ಎಷ್ಟು ಮಟ್ಟಿನ ವ್ಯಾಯಾಮ ಮಾಡಿದರೆ ಸಾಕು ಅಂತ, ನನ್ನ ದೇಹಕ್ಕೆ ಇಷ್ಟು ಇದಕ್ಕಿಂತ ಜಾಸ್ತಿ ವ್ಯಾಯಾಮ ತಡ್ಕೊಳ್ಳೋ ಶಕ್ತಿ ಇದೆಯಾ, ಇದನ್ನೆಲ್ಲ ತಿಳ್ಕೊಂಡು ನಿಮಗೆ ಗೊತ್ತಾಗದಿದ್ದರೆ ನಿಮ್ಮ ಯಾವುದೋ ಒಂದು ವೈದ್ಯರ ಹತ್ರ ಹೋಗಿ, ಇದರ ಬಗ್ಗೆ ತಿಳುವಳಿಕೆ ಇರೋ ಹತ್ರ ಹೋಗಿ ತಿಳ್ಕೊಂಡು ಮುಂದೆ ವ್ಯಾಯಾಮ ಮಾಡಿ.
ಹ್ಮ್. ಹ್ಮ್, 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 ಹ್ಮ್.
ಇದು ನಾನು ವ್ಯಾಯಾಮ ಮಾಡುವಂಥವರಿಗೆ ಕೊಡುವಂಥ ಸಂದೇಶ. ಯಾಕಂದರೆ ಇಂದು ಈ ಫಿಟ್ನೆಸ್ ಫ್ರೀಕ್ ಅಂತ ಏನು ತುಂಬ ವ್ಯಾಯಾಮ ಮಾಡಿ ಹೃದಯಾಘಾತಗಳನ್ನ ನಾವೇ ಕೇಳಿರ್ತೇವೆ, ಜಿಮ್ಗಳಲ್ಲಿ ಎಷ್ಟೋ ಜನಕ್ಕೆ ಹೀಗಾಗ್ತಾ ಇರೋದು.
ಹೌದು, ಹೌದು. ಹ್ಮ್.
ಸೊ ಇದೊಂದು ತುಂಬ ಮುಖ್ಯವಾದ ಕಾರಣ. ಹಾಗಾಗಿ ಮುಂದೆ ವ್ಯಾಯಾಮ ಮಾಡುವವರು ದಯವಿಟ್ಟು ಇದರ ಬಗ್ಗೆ ಗಮನ ಕೊಡಿ ಅನ್ನೋದು ನನ್ನ ಒಂದು ಪ್ರಾರ್ಥನೆ.
ಹ್ಮ್. ಹ್ಮ್. ಖಂಡಿತ ಬಹಳ ಚೆನ್ನಾಗಿ ಹೇಳಿದ್ರಿ ಡಾಕ್ಟ್ರೆ. ಆಯುರ್ವೇದದಲ್ಲಿ ಗಮನಿಸಿದ ಹಾಗೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಷ್ಟು ಒಳ್ಳೆಯ ಮಾಹಿತಿಯನ್ನ ಕೊಟ್ರಿ. ಒಂದು ಕಿವಿ ಮಾತು ಹೇಳಬೇಕು ಅಂದ್ರೆ ಏನು ಹೇಳ್ತೀರಿ?
ಹೇಳಲೇಬೇಕು ನಾನು ಕಿವಿ ಮಾತನ್ನು. ಒಂದು, ಈಗ ನಮ್ಮ ಬದಲಾದ ದಿನಚರಿಯನ್ನು ನಾನೇನು ಹೇಳಿದ್ದೇನೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ, ಕರೆಕ್ಟಾದ ಟೈಮಿಗೆ ಮಲ್ಕೊಳ್ಳಿ, ಕರೆಕ್ಟಾದ ಟೈಮಿಗೆ ಏಳಿ. ಯಾಕೆ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಏನು ಜೈವಿಕ ಗ್ರಂಥಿಗಳೇನು ಸ್ರವಿಸ್ತವೆ ನೋಡಿ, ಹಾರ್ಮೋನ್ಸ್ ಆಗಲಿ ಎನ್ಸೈಮ್ಸ್ ಆಗಲಿ, ಅದೆಲ್ಲ ಈ ಸೂರ್ಯೋದಯಕ್ಕೆ ಮತ್ತು ಸೂರ್ಯಾಸ್ತಕ್ಕೆ ಲಿಂಕ್ ಆಗಿರ್ತದೆ. ಯಾಕಂದರೆ we are all part of nature. ಈ ಪ್ರಕೃತಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಅಲ್ಲಿ ಏನು ನಡೀತಾ ಇದೆಯೋ ಅದು ಇಲ್ಲಿ ಒಳಗೆ ನಡೀತಾ ಇರೋದು. ಈ ಜೈವಿಕ ಗಡಿಯಾರ ಅಥವಾ ಸಿರ್ಕಾಡಿಯನ್ ಕ್ಲಾಕ್ ಅಂತ ನಾವೇನು ಹೇಳ್ತೇವೆ ದೇಹದಲ್ಲಿ, ಅದು ಕರೆಕ್ಟಾಗಿ ಸೂರ್ಯೋದಯಕ್ಕೆ ಸೂರ್ಯಾಸ್ತಕ್ಕೆ ಹೊಂದಿಕೆ ಆಗಿರುತ್ತೆ. ಸೊ ಆವಾಗ ಈ ಹಾರ್ಮೋನ್ಸ್ ಏನು ಎನ್ಸೈಮ್ಸ್ ಏನು ಸೆಕ್ರೀಟ್ ಆಗ್ತದೆ, ಅದು ಈ ಟ್ಯಾಂಡಮ್ ಇದ್ದರೆ, ಅದು ಇದು ಹೊಂದಿಕೆಯಲ್ಲಿ ಹೋಗ್ತಾ ಇದ್ದರೆ ಅದು ಕರೆಕ್ಟಾಗಿ ಸ್ರವಿಸ್ತದೆ. ಅದರಿಂದ ನಮ್ಮ ಜೀರ್ಣಶಕ್ತಿ ಆಗಲಿ, ಬೇರೆ ಬೆಳವಣಿಗೆ ಆಗಲಿ, ನಮ್ಮ ಮಾನಸಿಕ ಕಾರ್ಯಕ್ರಮಗಳಾಗಿ, ಇಂದ್ರಿಯಗಳ ಕಾರ್ಯಗಳಾಗಿ ಎಲ್ಲ ಕರೆಕ್ಟಾಗಿ ನಡೀತಾ ಇರ್ತದೆ. ಹಾಗಾಗಿ ದಿನಚರಿಯನ್ನು ಫಾಲೋ ಮಾಡಿ ಒಂದು.
ಹ್ಮ್ ಹ್ಮ್
ಇನ್ನೊಂದು ಆಹಾರ ಪದ್ಧತಿ. ನಮ್ಮ ಓಲ್ಡ್ is gold. ನಮ್ಮ ಹಿಂದೆ ನಾವು ಎಲ್ಲಿ ಬೆಳೆದಿದ್ವಿ, ಎಲ್ಲಿ ಹುಟ್ಟಿದ್ವಿ, ಅಲ್ಲಿ ಏನು ಬೆಳೀತದೋ ಅದೆಲ್ಲ ನಮ್ಮ ದೇಹಕ್ಕೆ ಒಗ್ಗಿರ್ತದೆ.
ಹ್ಮ್
ಅದು ನಮಗೇನು ತೊಂದರೆ ಕೊಡೋದಿಲ್ಲ. ಅದನ್ನು ಎಷ್ಟು ಬೇಕೋ, ಎಷ್ಟು ಮಿತ ಪ್ರಮಾಣದಲ್ಲಿ, ಎಷ್ಟು ಜೀರ್ಣ ಆಗ್ತದೆ ಅದನ್ನು ನೋಡಿಕೊಂಡು ಸೇವನೆ ಮಾಡಿ. ಎರಡನೇ ಪಾಯಿಂಟ್. ಥರ್ಡ್ ಪಾಯಿಂಟು, ಈಗಾಗಲೇ ನಾನು ವ್ಯಾಯಾಮದ ಬಗ್ಗೆ ಹೇಳಿದ ಹಾಗೆ ಅದು ನನ್ನ ದೇಹಕ್ಕೆ ಎಷ್ಟು ವ್ಯಾಯಾಮ ಬೇಕು, ನಾನೇನು ವೃತ್ತಿ ಮಾಡ್ತೇನೆ, ನನ್ನ ದೇಹದ ಕ್ಷಮತೆ ಎಷ್ಟು, ಅದನ್ನು ತಿಳ್ಕೊಂಡು ವ್ಯಾಯಾಮ ಮಾಡಿ. ಅದರ ಜೊತೆಗೆ ಇನ್ನು ಹೃದಯದ ಬಗ್ಗೆ ಹೇಳೋದಾದರೆ ಮೂರು ಅಂಶಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಭೌತಿಕ. ಭೌತಿಕ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಸದಾ ಮಿಡಿತಾ ಇರುವಂಥ ಹೃದಯ, ನಾವು ಜೀವಂತವಾಗಿದ್ದೇವೆ ಅನ್ನೋದಕ್ಕೆ ಸಾಕ್ಷಿ ಅದು.
ಹ್ಮ್
ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎರಡನೇದು ಬೌದ್ಧಿಕವಾಗಿ, ಯಾಕಂದರೆ ನಮಗೆ ಎಷ್ಟೊಂದು ವಿಷಯಗಳು, ಸುದ್ದಿಗಳು ಹೊರಗಡೆಯಿಂದ ಒಳಗಡೆಯಿಂದ ಎಲ್ಲ ನಮ್ಮ ಮನಸ್ಸಿನ ಮೂಲಕ ಹೃದಯಕ್ಕೆ ಹೋಗ್ತಾ ಇರ್ತವೆ. ಆವಾಗ ಅದರಲ್ಲಿ ನೆಗೆಟಿವಿಟಿಯನ್ನು ಕಮ್ಮಿ ಮಾಡಿ ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಹೃದಯಕ್ಕೆ ಒತ್ತಡ ಕೊಡದೆ ಅದನ್ನು ಸರಿಯಾದ ವಿಚಾರ ವಿಮರ್ಶೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ.
ಹ್ಮ್
ಇನ್ನು ಭಾವನಾತ್ಮಕವಾಗಿ ನಮ್ಮ ಏನೇ ಇರಲಿ, ಕ್ರೋಧ ಆಗಲಿ ಅಥವಾ ಶೋಕ ಆಗಲಿ, ಅಂದರೆ ದುಃಖ ಆಗಲಿ, ಅದೆಲ್ಲವನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸೋದು ಒಂದು. ಆಮೇಲೆ ಹೃದಯ ನಮ್ಮ ಬಗ್ಗೆ, ನಮ್ಮ ದೇಹದ ಬಗ್ಗೆ ಅಥವಾ ನಮ್ಮ ಬಗ್ಗೆ ಇರುವಂಥ ಅನುಕಂಪ, ಪ್ರೀತಿ, ಕಾಳಜಿ ಅನ್ನೋದನ್ನು ಇನ್ನೊಬ್ಬರ ಬಗ್ಗೆನೂ ಬೆಳೆಸ್ಕೊಳ್ಳಿ, ಇನ್ನೊಬ್ಬರ ಬಗ್ಗೆನೂ ನಮ್ಮ ಹೃದಯ ಮಿಡಿತಾ ಇರಲಿ ಇದು.
ಹ್ಮ್ ಕರೆಕ್ಟ್.
ಆಮೇಲೆ ಇನ್ನೊಂದು, ಸಮಾಜದಲ್ಲಿ ಒಂದು ಸಭ್ಯ ನಡವಳಿಕೆಯನ್ನು ಬೆಳೆಸ್ಕೊಳ್ಳಿ.
ಹ್ಮ್ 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 ಹ್ಮ್
ಇದು ನಾನು ಇವತ್ತು ವಿಶ್ವ ಹೃದಯ ದಿನಕ್ಕೆ ಕೊಡುವಂಥ ಸಂದೇಶ.
ಹ್ಮ್
ದಯವಿಟ್ಟು ಯಾರು ಹೃದಯವನ್ನು ಕಳ್ಕೊಳ್ಬೇಡಿ, ಹೃದಯಹೀನರಾಗಬೇಡಿ, ಹೃದಯವಂತರಾಗಿ.
ಹ್ಮ್ ಭಾಳ ಚೆನ್ನಾಗಿ ಹೇಳಿದ್ರಿ ವೈದ್ಯರೇ. ನಿಮ್ಮೆಲ್ಲ ಮಾತುಗಳು ಖಂಡಿತವಾಗ್ಲೂ ನಮ್ಮ ಕೇಳುಗರು ಕೇಳಿ ಸಾಧ್ಯವಾದಷ್ಟು ಯಾರು ಹೃದಯಹೀನರಾಗದೆ ಹೃದಯವಂತರಾಗ್ತಾರೆ ಅಂತ ಹೇಳ್ತಾ, ನಮ್ಮ akashavani ಕೇಂದ್ರದ ಸ್ಟುಡಿಯೋಗೆ ಬಂದು ಇಷ್ಟೊತ್ತು ನಿಮ್ಮ ಸಮಯವನ್ನು ನಮ್ಮ ಕೇಳುಗರಿಗಾಗಿ ಕೊಟ್ಟಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಅಷ್ಟೇ ಧನ್ಯವಾದಗಳು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ವಿಶ್ವ ಹೃದಯ ದಿನ ಈ ಸಂದೇಶವನ್ನು ಎಲ್ರಿಗೂ ತಲುಪಿಸಲಿಕ್ಕೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.